ನಾವು ಕನ್ನಡ ಪಿಕ್ಚರ್ ರಾಜ್ಕುಮಾರ್ದು ಒಂದು ಬಿಟ್ರೆ ಇನ್ಯಾವುದು ನೋಡಲ್ಲ.
ಯಾಕೆ ಯಾರ್ದು ನೋಡಲ್ಲ ಬೇರೆ?
ಯಾವ ಯಾವ ನೋಡಲ್ಲವ.
ಯಾಕೆ ಅಂಕಲ್?
ನಮಗೆ ಇಷ್ಟ ಇಲ್ಲ. ನಮ್ಮ ರಾಜ್ಕುಮಾರಂದು ಚೆನ್ನಾಗಿರ್ತದೆ, ಅವನದು ಸ್ಟೋರಿ ಚೆನ್ನಾಗಿರ್ತದೆ.
ಯಾಕೆ ಇಷ್ಟ ಇಲ್ಲ ನಿಮ್ಗೆ ಅಂದ್ರೆ? ರಾಜ್ಕುಮಾರ್ ಅಂದ್ರೆ ಯಾವ್ಯಾವ ನೋಡಿದ್ರ ರಾಜ್ಕುಮಾರ್?
ರಾಜ್ಕುಮಾರ್ ನಾವು ಎಷ್ಟು ಪಿಕ್ಚರ್ ಅಷ್ಟು ಫಿಲಮ್ನು ನೋಡಿದ್ವಿ, ಒಂದು ಬಿಟ್ಟಿಲ್ಲ. ಅವ್ನ ಫಿಲಮ್ ರಾಜ್ಕುಮಾರ್ ಎಷ್ಟವೆ ಅಷ್ಟು ನೋಡೀನಿ. ಮಗನಾವು ಚಿಕ್ಕ ಮಗನಾವು ನೋಡ್ತಿದ್ದೆ ಪುನೀತ್ ನಾವು, ನಾವು ಒಂದು ಐದಾರು ಫಿಲಮ್ ನೋಡಿದೆ. ಅಷ್ಟು ಬಿಟ್ರೆ ಅಪ್ಪ ಸತ್ತೋದ್ಮೇಲೆ ಮಗನ್ ನೋಡ್ತಿದ್ದೆ. ಈಗ ಅವ್ನು ಸತ್ತೋದ್ಮೇಲೆ ಹೋಗಕ್ಕೂ ಮನ್ಸಿಲ್ಲ, ಎಲ್ಗೂ ಹೋಗೋದಿಲ್ಲ. ಟಿವಿ ನೋಡ್ತಾ ಕುಂತಿರೋದು ಆರಾಮಾಗಿ, ಧಾರಾವಾಹಿಗಳು ನೋಡ್ಕೊಂಡು ನೆಮ್ಮದಿಯಾಗಿ. ರಾಜ್ಕುಮಾರ್ ಬಂದರೆ ಹಾಕ್ತೀನಿ, ಇಲ್ಲ ಅಂದ್ರೆ ನೆಮ್ಮದಿಯಾಗಿ ಹೋಗಿ ಮನಗ್ತೀನಿ. ಹಾಂ.
ದರ್ಶನ್ ಕೇಸ್ ಬಗ್ಗೆ ಎಲ್ಲ ಗೊತ್ತಲ್ವಾ ನಿಮಗೆ?
ಯಾರ್ದು?
ದರ್ಶನ್ ದರ್ಶನ್
ದರ್ಶನ್ದು ನಡೀತಾ ಇದಾವ. ದರ್ಶನ್ ಮಾಡ್ದ ತಪ್ಪಲ್ವಾ?
ಏನ್ ಹೇಳ್ತೀರಾ? ಏನ್ ಹೇಳ್ತೀರಾ?
ಅವ್ನಿಗೆ ಒಳ್ಳೆ ಅಭಿಮಾನ ಇತ್ತು, ಈಗ ಒಳ್ಳೆ ಗೌರವ ಇತ್ತು. ಕೇಳವ ಇಲ್ಲಿ, ಅವನಿಗೆ ಒಳ್ಳೆ ಗೌರವ ಇತ್ತು. ಮೊದ್ಲು ಒಂದ್ಸತಿ ಹಿಂಗೆ ಮಾತಾಡ್ಕೊಂಡ್ ಕೇಳ್ಕೊ ಹೋದ್ರು, ಒಳ್ಳೆ ಗೌರವ ಇತ್ತು. ಆ ಗೌರವ ಅವನೇ ಹಾಳು ಮಾಡ್ಕೊಂಡ್ಬಿಟ್ಟ.
ಅದೆಲ್ಲೋ ಸಿನಿಮಾ ಇಂಡಸ್ಟ್ರಿಗೆ ಹೊಡೆತ ಏನ್ ಬೀಳ್ತಾ ಏನಂಕಲ್ ನಿಮ್ಗೆ?
ಹೆಂಗ್ಸ್ರಿಗೆ
ಸಿನಿಮಾ ಇಂಡಸ್ಟ್ರಿಗೆ ಹೊಡೆತ ಏನಾದ್ರು ಬೀಳ್ತಾ ಹಂಗ್ ಮಾಡಿದ್ದು?
ಹೊಡ್ತ ಏನು ಬಿದ್ದಿಲ್ಲ, ನಡೀತಾ ಇದೆ. ಅವನ್ ಫಿಲಮ್ ಚೆನ್ನಾಗೇ ನಡೀತಾವೆ. ಅವ್ನ್ ಜೈಲ್ಗೆ ಹೋಗಿ
ಅವ್ರ ಅಭಿಮಾನಿಗಳು ಹೇಳ್ತಾರೆ, ನಾವು ಅವ್ರು ಬರೋ ತನಕ ಫಿಲಂ ನೋಡಲ್ಲ, ನಮ್ ಬಾಸ್ ಬರೋ ತನಕ ಅಂತ ಎಲ್ಲ ಹೇಳ್ತಾರೆ.
ಯಾಕೆ ನೋಡಲ್ಲವ ಅಂತ ಹೇಳ್ತಾರೆ ಅಭಿಮಾನಿಗಳು. ಇನ್ ಬಾಕಿಯವರೆಲ್ಲ ಫುಲ್ಲು ಫಿಲಮ್, ಅವನ್ ಫಿಲಮ್ ನೋಡ್ಲಿ ಅವರ ಅಭಿಮಾನಿಗಳು.
ಅಂದ್ರೆ ಇವಾಗ ಹೊಸ ಮೂವಿ ರಿಲೀಸ್ ಆಯ್ತದಲ್ಲ, ಅದನ್ನ ಹೋಗಿ ನೋಡಲ್ಲ ಅಂತ ಹೇಳ್ತಾರೆ ಅಭಿಮಾನಿಗಳು, ನಮ್ ಬಾಸ್ ಬರೋ ತನಕ ಅಂತ.
ನಮ್ಮ ಬಾಸ್ಪರು ಗಂಟ ಅಜ್ಜ ಪ್ರಯತ್ನ ಮಾಡ್ತಾವ್ರೆ.
ಥಿಯೇಟರ್ಗೆ ಹೋಗಿ ನೋಡಲ್ಲ ನಾವು.
ಅವನ್ ಈಚೆ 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 ಕಡೆ ತರಬೇಕು ಅಂತ ಅವ್ನ್ ಪ್ರಯತ್ನ ಮಾಡ್ತಾವ್ರೆ, ಇನ್ನೂ ಆಯ್ತಾ ಇಲ್ಲ.
ಅವ್ರಿಗೆಲ್ಲ ಏನ್ ಹೇಳ್ತೀರಾ ನೀವು?
ಇವರು ಪೊಲೀಸ್ನವರೆಲ್ಲ ಇವರೆಲ್ಲ ತನ್ಕ ತಕ್ಕಂದು ಅದೆಲ್ಲ ಒಳ್ಳೊಳ್ಳೆ ವಿಡಿಯೋಗಳು ಅದು ಇದೆಲ್ಲ ಸಿಗಾಕಂದವಲ್ಲ, ಇನ್ನೂ 6 ತಿಂಗಳ ಗಂಟೆ ಬೇಲ್ ಸಿಕ್ಕಲ್ಲ ಅಂತ ಹೇಳ್ತಾವ್ರೆ.
ಏನಂದ್ರೆ ಇವಾಗ ದರ್ಶನ್ ಅವರು ಹೊರಗಡೆ ಬರೋ ತನಕ ನಾವು ಬೇರೆ ಸಿನಿಮಾ ನೋಡಲ್ಲ ಅಂತ ಹೇಳ್ತಾರೆ.
ಹ್ಮ್.
ಅದು ಹಾ ಹಾ ಅದೇನ್ ಸರಿನಾ ತಪ್ಪಾ ನಿಮ್ಗೇನು?
ಅಭಿಮಾನಿಗಳು. ಹಾ. ಅಂತ ಇಲ್ಲ, ಸರಿ ಅವ್ರ ಮಾಡ್ತಾ ಇರೋದು.
ಮಾಡ್ತಿರೋದು ಸರಿ ಅಂತೀರಾ?
ಹಾ, ಮಾಡ್ತಾ ಇರೋದು.
ಯಾಕೆ?
ಯಾಕೆ ಅಂದ್ರೆ ಅವ್ರಿಗೆ ಅವನ ಕಂಡ್ರೆ ಭಾರಿ ಇಷ್ಟ ಇರೋದ್ರಿಂದ ಆ ತರ ಅಭಿಮಾನಿಗಳು ಹೇಳ್ತಾವ್ರೆ.
ಓಕೆ, ಬಟ್ ಅವರು ಯಾವತ್ತೂ ಈ ತರ ಹೇಳಿಲ್ಲ, ಈ ತರ ಮಾಡಿ ಅಂತ ಹೇಳಿಲ್ಲ. ಬಟ್ ಅವ್ರು ಅಲ್ಲಿದ್ರು ಕೂಡ ಚಿತ್ರರಂಗದ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ.
ಹೌದು.
ಒಂದಿಷ್ಟು ಜನ ಅವ್ರನ್ನ ಭೇಟಿ ಮಾಡ್ಕೊಂಡು ಬಂದವರೆಲ್ಲ ಹೇಳ್ತಿದ್ದಾರೆ, ಚಿತ್ರರಂಗದ ಬಗ್ಗೆನೇ ಇನ್ನೂ ಮಾತಾಡ್ತಿದ್ದಾರೆ ದರ್ಶನ್ ಅವರು ಅಂತ ಹೇಳ್ತಿದ್ದಾರೆ.
ಹೌದೌದೌದು. ದರ್ಶನ್ ಅವ್ರದ್ದು ಒಳ್ಳೆ ಆಕ್ಟರಪ್ಪ, ಅವನಿಂದ ಅವನ್ ಕೆಡ್ಸ್ಕೊಬಿಟ್ಟ.
ಆದ್ರೆ ಅವ್ರ ಫ್ಯಾನ್ಸ್ ಈ ತರ ಮಾತಾಡ್ತಿದಾರಲ್ವಾ?
ಅದು ಅದು ಕೇಳಿ ಸರ್, ಅದು ಇವನೇ ಅದು ಆ ಥರ ಕೊಟ್ಟ ತಾನೆ, ಕೊಟ್ಟದ ಸ್ಟೇಷನ್ ಕೊಟ್ಟಿದ್ರೆ ಅವರೇ ರಿಪೇರಿ ಮಾಡ್ತಿದ್ರು. ಇವ್ರು ಯಾಕೆ ಹೋಗಿ ಮುಟ್ಬೇಕಾಯ್ತು? ಮುಟ್ಟದ ತಪ್ಪು. ತಪ್ಪಾದ್ರಿಂದ ಇವನಿಗೆ ಶಿಕ್ಷೆ ಆಗ್ಬೇಕು.
ಅವ್ನ ಸಿನಿಮಾ ಎಲ್ಲ ನೀವು ನೋಡ್ತಾ ಇರ್ತೀರಾ?
ಅವನ ಫಿಲಮ್ ನೋಡ್ತಲೇ ಇರ್ತೀನಿ.
ಹೌದಾ?
ಅವ್ನ ಫಿಲಮ್ ನೋಡ್ತಲೇ ಇರ್ತೀನಿ.
ಹಾ ಹಾ.
ನೀನ್ ಇನ್ನು ಈ ಜೈಲಲ್ಲಿ ಇದ್ರು ಇವನ್ ಫಿಲಮ್ ಇಷ್ಟು ಕೊಡ್ತಾರಲ್ಲ, ಅವನದೇ ಜಾಸ್ತಿ ಬರ್ತಾ ಇರೋದು ಈಗ.
ಹೌದು.
ಟಿವಿಲೆಲ್ಲ ಅವನದೇ ದರ್ಶನ್ದೇ ಜಾಸ್ತಿ ಬರ್ತಾ ಇರೋದು. ಒಳ್ಳೆ ಗೌರವ ಇತ್ತವ, ಒಳ್ಳೆ ಮರ್ಯಾದೆ ಇತ್ತು. ಅದ ಆ ಮರ್ಯಾದೆನ ಕೆಡಿಸ್ಕೊಬಿಟ್ಟೆ. ಯಾಕೆ ಬೇಕಾಯ್ತವ? ಅದೇ ಹೇಳ್ಕ ಕೊಟ್ಟ ತಾನೆ ಅವಳು. ಹೇಳ್ಕ ಕೊಟ್ಟದ ತಗೋಗಿ ಟೇಷನ್ಗೆ ಕೊಟ್ಟಿದ್ರೆ ಅವರೇ ರಿಪೇರಿ ಮಾಡಿ ಬೆಂಡೆತ್ಬಿಡು. ನಿಜ ಸುಳ್ಳು ಹೇಳಿ? ಅವರೇ ರೆಡಿ ಮಾಡ್ಬಿಡೋರು. ಇವನ ಅದ ಸಾಯ್ತಿದ್ ಕುದುರ್ಗೆ ಹೋಗಿ ಹೆಗಲ್ ಕೊಟ್ಟಂಗಾಯ್ತು. ನಿಜ ಸುಳ್ಳು ಹೇಳು? ಅವ್ನು ಸಾಯ್ತಿದ್ದದಕ್ಕೆ ಅದಕ್ಕೆ ಹೋಗಿ ಇವನು ಅದ ಇದು ಕೊಡ್ಬೇಕವ ಆಯ್ತು.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.